ಪದೇ ಪದೇ ಊಟ ಬೇಕು ನಂಕ, ಊಟ ಬೇಕು ಪದೇ.
ಏಯ್ ಬಾಯ್ ಮಲ್ಕಳ, ಊಟ ಊಟ ಅಂತಾನೆ. ಬೆಳಗ್ಗೆ 5:30ಕ್ಕೆ ಮಾಡ್ತೀನಿ ತಿನ್ನಿ ಅಂತ ಮಲ್ಕಳ. ಇವಾಗ ಅಮ್ಮನ ಬಾಕ್ಲಾಕ್ಬಿಟ್ಲ ಒಳಗೆ ಬಿಸಿ, ನೀವೆಲ್ಲ ಹೋಗಿ ಆಚೆ ಮಲ್ಕೊ ಹೋಗ್ರಿ ಅಂತ ಬಾಕ್ಲಾಕ್ಬಿಟ್ಲ ಅಮ್ಮನ ಮಲ್ಕ. ಅಯ್ಯೋ ಹೋಗಮ್ಮ, ಒಳಗ ಒಳ್ಳೆ ಗವಾಕ್ಷಕ್ ಮಲ್ಕೊಳಂಗಿತ್ತು. ಇಲ್ಲಿ ನೋಡಿ ಎಷ್ಟು ತಣ್ಣಗದೆ, ನಿದ್ದೆ ಬರ್ತದೆ. ಆ ಅಮ್ಮನ ಅದಂಗೆ ಮಲ್ಕೊಂಡವಳ ಏನೋ ದೊಡ್ಡಮ್ಮನು. ಫ್ಯಾನ್ ಅದಲ್ಲ, ಫ್ಯಾನ್ ಹಾಕೊಂಡು ಮಲ್ಕೊಂಡಿರ್ತಾಳೆ ಬಿಡು. ಆ ಫ್ಯಾನ್ ತಿರ್ಗಿ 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 ಬಿಸಿ ಬಂದ್ಬಿಟ್ಟದೆ ಹೋಗತ್ತ. ಅಬ್ಬಬ್ಬಬ್ಬ ಏನ್ ಬಿಸಿ ನಮ್ಮ ಒಳಗ, ಎಲ್ಲಿ ತಣ್ಣಗದೆ. ಅಮ್ಮ ಆ ಪಟೇಲಕ್ ಮಲ್ಟೋದ್ನಾ? ಅದು ಎತ್ತೋದ್ನ ಅದೇನಮ್ಮ? ಅಯ್ಯೋ ಅವ್ನ ಒಟ್ಟುಟ್ಟೋಗ ಎತ್ತು ಹೋಗಿಲ್ಲ ನೋಡೆ, ಮಲ್ಕೊಂಡವನಲ್ಲೇ ಎತ್ತೋತನ ಯಾಕೊಳಿದ್ವ ಇವನು ಒಟ್ಟುಟ್ಟೋಗ, ಇವನಿಂದ ನಾನು ಬೀದಿಗೆ ಬರಂಗಾಯ್ತು. ಲೇ ನಿಮ್ಮ ಯಜಮಾನ್ಕನ ಫೋನ್ ಮಾಡಿ ಇಲ್ಲಿ ನಮ್ಮ ಜೊತೆಗೆ ಇಟ್ಕೊಂಡು ಕೆಲ್ಸಕ್ಕೋ ಕಾರ್ಯಕ್ಕೋ ಹೋಗ್ಲಿ. ಏನು ಸಂಸಾರ ಅಂದ್ರೆ ಸುಮ್ಮನೆ ಆಗ್ತದೇನೆ? ಹಾಂ ಫೋನ್ ಮಾಡಿ ಕರ್ಸ್ಕೊ, ಇಲ್ಲೇ ಬಿದ್ದಿರ್ಲಿ. ಹೆಂಗೋ ಇವಾಗ ಬೇರೆ ಮನೆಗೆ ತಾನೇ ಇರೋದು, ಯಾರ್ದು ತಂಟೆ ಇರ್ಲಕ್ರಲಿಲ್ಲ. ಫೋನ್ ಮಾಡಿ ಕರ್ಸ್ಕೊ, ಬಿದ್ದಿರ್ಲಿ. ಅಮ್ಮ ಎಲ್ಲ ಬಿದ್ದವನಲ್ಲ ಅಲ್ಲೇ ಬಿದ್ದಿರ್ಲಿ, ಕಲ್ದಿರು. ಅವನ್ಕೊಂಡು ಊಟ ದಂಡಗ ಏನಕ್ಕೆ ಅವ್ನು ಬರೋದು? ಹಂಗಂತೀಯಾ? ಅಲ್ಲೇ ಬಿದ್ದಿರ್ಲಿ ಅಂತೀಯಾ? ಇನ್ನು ಅವನು ಬಂದರೆ ಇನ್ನು ಅವ್ರ ಅಮ್ಮನೂ ಹಿಂದೆ ಬರ್ತಾಳೆ. ಬೇಡ ಕಲ್ದಿರು, ಅವನು ಅಲ್ಲೇ ಬಿದ್ದಿರ್ಲಿ. ಬೆಳಗ್ಗೆ ಹೋಗಿ ನಿಮ್ಮ ಅಪ್ಪನ ಹತ್ರ ಕಾಸಿಸ್ಕೊಂಬ, ರೇಷನ್ ತಗೊಂಬರ್ಬೇಡ, ಮನ್ಕೇನು ಬೇಡ. ಮೌ ಅವರು ಮನೆಯೆಲ್ಲ ಖಾಲಿ ಮಾಡಿಬಿಟ್ಟವ್ರ ಮೌ. ಹ್ಞೂ ನೋಡಿದ್ನಿ ಖಾಲಿ ಮಾಡ್ತಾಯಿದ್ರು. ನೀನು ಹೋಗಿ ನಿಮ್ಮ ಅಪ್ಪನ ಹತ್ರ ಕಾಸಿಸ್ಕೊಂಬ ಹೋಗುವ, ನಾನು ಅಷ್ಟೊತ್ತಿಗೆಲ್ಲ ಒಂಚೂರು ಕಸ ಗುಡ್ಸೆ ಕ್ಲೀನ್ ಮಾಡ್ತೀನಿ. ಆ ಬಟ್ಟೆ ಬರ ಎಲ್ಲ ಎತ್ಕೊಂಬಂದು ಈ ಮನೆಗೆ ತುಂಬ್ಕೊಳ್ಳೋಣ. ಹ್ಞೂ ಮಲ್ಕ ಮಲ್ಕ, ಬೆಳಗ್ಗೆ ಬಿರಿ ಎದ್ದೇಳೋಣ.
ಲೇ ಪದ್ದಿ, ನಂಗೆ ಹೊಟ್ಟೆ ಹಸಿತದೆ, ಊಟ ಬೇಕು.
ಲೇ ಪುಟ್ಟಿಗೆ, ಬೆಳಗ್ಗೆ 4:30 5 ಗಂಟೆಗೆಲ್ಲ ಮಾಡಿ ತಿಂತೀನಿ ಅಂತ ಇವಾಗ ಮಲ್ಕಳ.
ಲೇ ಆ ಬಿರಿಯಾನಿ ಎಲ್ಲ ನೀವೇ ತಿಂದಾಕ್ಬಿಟ್ರಾ?
ಹ್ಞೂ ಎಷ್ಟಿತ್ತು ನೀನು ಇಷ್ಟ ಎಷ್ಟು ಬಿಟ್ಟಿದ್ದೆ, ಇಷ್ಟ ಎಷ್ಟು ಬಿಟ್ಬಿಟ್ಟು ಎಲ್ಲಿ ಹಾಕೋಬೇಕು ಎಲ್ಲಿ ಹಾಕೋಬೇಕು ಅಂತ ಇದ್ದೆ. ಎಲ್ಲ ನಾನೇ ಹತ್ತಿ ತಿಂದಾಕಿದ್ನೆ, ಅಜ್ಜಿರಷ್ಟು ತಿಂದಾಕಿದ್ಲು.
ನಂಗೆ ಬೇಕು ಇವಾಗ, ನಂಗೆ ಬೇಕು ಇವಾಗ, ನಂಗೆ ಹೊಟ್ಟೆ ಹಸಿತದೆ ನಂಕ.
ಅಷ್ಟೊತ್ತಿಗೆ ಮಾಡಿ ನೀನು ಎದೆ ಮೇಲೆ ಬಡಿತೀನಿ ಮಲ್ಕೊಳ್ಳೋ, ನೀನು ಒಟ್ಟು ಹೋಗ ಮಲ್ಕ.
ಲೇ ಶೆಟ್ಟಿ, ಯಾಕೆ ಬಸ್ ಬಿಡ್ತಾ ಇದೀಯಾ? ಕಲ್ದಿರ ಮಲ್ಕಳೆ, ನಂಗೆ ನಿದ್ ಬರ್ತಾ ಇಲ್ಲ.
ಲೇ ಬಿರಿ ಬಿನ್ ತಿನ್ನಲ್ಲ ಪುಟ್ಟಿಗೆ, ತಿನ್ನ ತಿನ್ನ ತಿನ್ ತಿನ್ನು ಬಿರಿ ಬಿನ್ ತಿನ್ನು.
ಅಯ್ಯೋ ನಾನು ಏನ್ ತಿಂತಾ ಇದ್ದೀನಂತ ನಮ್ ಶೆಟ್ಟಿ ತಿನ್ನು ತಿನ್ನು ಅಂತವಳೆ. ಆ
ಲೇ ಪುಟ್ಟಿಗೆ, ಏನು ಬೇಕಾ ನಿಂಕ? ಬಿರಿಯಾನಿ ಬೇಕೇನಾ? ಏನು ಬೇಕಾ?
ಲೇ ಪಟೇಲ, ಪಟೇಲ,
ನೀನು ಯಾವ ನೀನು ಕನ್ಸ್ನಾಗೂ ಬಿಡ್ಕೊಂತಾನೆ ಪಟೇಲ ಪಟೇಲ ಅಂತ.
ಲೇ ನಂಗೆ ಬಿರಿಯಾನಿ ಬೇಕು ತಂದ್ಕೊಡ, ನಂಗೆ ಹೊಟ್ಟೆ ಹಸಿತದೆ, ಊಟ ತಿನ್ಬೇಕು ನಾನು.
ಏ ಹೋಗಲೇ ಹೋಗ, ನನ್ನ ಹತ್ರ ಕಾಸಿಲ್ಲ ಏನೂ ಇಲ್ಲ, ಹೋಗಲೇ ಹೋಗ.
ಏನ್ ನಿನ್ನ ಹತ್ರ ಕಾಸಿಲ್ಲವೇ? ಮನೆ ನಾನು ನೋಡಿದ್ನಿ ಜಾಸ್ತಿ. ಹೋಗ ಬಿರಿಯಾನಿ ತಕೊಂಬೋಗ.
ಏ ಹೋಗಾತ, ನಂಗೆ ನಿದ್ದೆ ಬರ್ತದೆ.
ಈ ಗುಂಡ್ರಾಗನ್ ಯಾಕ ಹಿಂಗ್ ಬಂದು ನಿಂತ್ಕೊಂಡವಳೆ? ನಿಂತೋಗ್ತೀರಾ? ಹಾ
ಆಯ್ತು ಇದ್ರ ಮುಂದೆಗ ನಾನು ಎಲ್ಲ ನೋಡ್ಕೊಂಡ್ಲೆ ಏನೋ ಕಷ್ಟ ಬೀಳ್ತಾವ್ರಲ್ಲ ಸುಖವಾಗಿರ್ಲಿ ಅಂತ ನಾನು ಕರ್ಕೊಂಬಂದ್ರೆ ನಂಗೆ ತಂದಿಕ್ಕಿದ್ರ ಬಿಗ್ನಾದೆ. ಹಾಂ, ಮನೆ ಬೀಗ ಹಾಕೊಂಡು ನಾನು ಬೆಂಗ್ಳೂರ್ಗೆ ಹೋಗ್ತೀನಿ ನೋಡಿ, ನನ್ನ ಮಗಳ ಮನೆಗೆ ಬರೋದೇ ಇಲ್ಲ. ಬೆಳಕಾಗೋರ್ಕುನ ಅಲ್ಲೆಲ್ಲ ಗಿಡದ ಮರಗಳ ಕುತ್ಕೊಂಡಿದ್ದ, ಬೆಳಕಾದ್ಮೇಲೆ ಬಸ್ಸಕ್ಕೆ ಹೋಗ್ತೀನಿ. ತೂ, ನಿಮ್ಮ ಕಾಟ ಸಾಕಾಗೋಗ್ಬಿಟ್ಟೈತೆ ನಂಕ.
ಓ ಗುಂಡ್ರಾದಮ್ಮ ಮಲ್ಕೊಳಕ್ ಹೋತಾವಳೆ.
ನಿಮ್ಮ ವಾಟರ್ಲೂರ್ದೋಗ ಥೂ, ಮನೆಯೆಲ್ಲ ಗಪ್ಪಿಡ್ಸಾಕ್ಬಿಟ್ವು ಗಬ್ ಮುಂಡೆವು. ಊರ್ ಕಡೆ ತಿರ್ಗೇ ನೋಡ್ಕೊಟ್ ನೋಡು.
ಮಾವ್ ರಾಧಮ್ಮ, ರಾಧಮ್ಮ, ಮಾವ್ ಮಾವ್, ಊಟ ಇಕ್ಬಿಟ್ಟು ಹೋಗ್ಬಮ್ಮ. ಹೋಗೋಳು ಹೋಗ್ತಾ ಇದೀಯ, ನಂಗೆ ಹೊಟ್ಟೆ ಹಸಿತದೆ. ಅಯ್ಯೋ, ಇವಳೆಗ್ರು ಬಿದ್ದೋಗ ಹೊಲ್ಟೆ ಹೋಗ್ಬಿಟ್ಲೆ. ಅವಳ ಮಕ ಮುಚ್ಚೋಗ. ಹಾ, ಲೇ ಪಟೇಲ, ಪಟೇಲ, ಲೇ ಪಟೇಲ, ಪಟೇಲ, ನೋಡ ಪಟೇಲ, ಗುಂಡ್ರಾದಮ್ಮನ ಹೊಲ್ಟೋತಾಳೆ ಊರ್ ಬಿಟ್ಟು. ಬಾರ, ಅಮ್ಮನ ಹತ್ರ ಮನೆ ಬೀಗ ಇಸ್ಕೊಂಡ ನಾ ಊಟಿಗೆ ಕುಚ್ಕೊಡ್ ಬಾರ ಪಟೇಲ.
ಏ ಹೋದೆ ಹೋದೆ ಹೋಗ್ಲೇ ಅದ, ನಂಗೆ ನಿಂತು ಬರ್ತದೆ.
ಪದ್ದಿ ಪದ್ದಿ, ಗುಂಡ್ರಾದಮ್ಮ ಹೊಲ್ಟೋತಾಳೆ ಊರ್ ಬಿಟ್ಬಿಟ್ಟು. ಮಾವ್ ಗುಂಡ್ರಾದಮ್ಮ.
ಬತ್ತಿ ನೀರಲ್ಲೇ ಬತ್ತಿ ನೀರೇ ಎಂಚೆಂಚೆ ಹಾಕ್ತೀನಿ ಪರ್ಕ್ಯಾಗ ನಿಂಕ. ನೀವು ಒಟ್ಟೂರ್ದೋಗ.
ಮಾವ್ ಊಟಕ್ಕೆ ಬಾಮ್ಮ, ಊಟಕ್ಕೆ ಬಾ ನಂಕ.
ಹೋಗ ನೀನು ಒಟ್ಟು ಸಿಗ್ಲಿ ಊರ್ ಬಾಕ್ಲಿ ಕಟ್ಟ ಹೋಗ. ಅಲೇ ಶಂಕರ.
ಓ ಬಾಮ.
ಆ ಹುಡುಗಿ ಯಾರ?
ನನ್ನ ಮಗಳೇ ಕೂತ್ಕಮ್ಮ. ಬಟ್ಟ ಈ ಕಡೆಗೆ ಬಾ, ಕೂತ್ಕೋ ಬಾ. ಏನು ಭಟ್ರೆ, ಹೆಂಗೆ ನಡೀತೈತೆ ಹೋಟ್ಲ್ ಕೆಲಸ ಎಲ್ಲ?
ಪರವಾಗಿಲ್ಲ ಸರ್, ಚೆನ್ನಾಗಿ ನಡೀತೈತೆ ಸರ್. ಎಲ್ಲರೂ ಚೆನ್ನಾಗಿದ್ದೀರಾ?
ಹ್ಞೂ ಭಟ್ರೆ, ಚೆನ್ನಾಗಿದ್ರಿ. ಅಮ್ಮ ಏನಮ್ಮ ಬೆಳಗ್ಗೆ ಬೆಳಗ್ಗೆನೆ ಇಷ್ಟೊತ್ತಿಗೆ?
ಏನೋ ಮಾತಾಡ್ಬೇಕಾಗಿತ್ತಪ್ಪ. ಇನ್ನು ನಿನ್ನ ಮಕ್ಕಳೆಲ್ಲನೂ ಆಚೆಗೆ ದುಡಿಯೋಕೆ ಹೊರಟೋದ್ರೆ ಸಿಕ್ಕಲ್ಲ ಅಂತ ಅದಕ್ಕೆ ಬೆಳಗ್ಗೆನೆ ಬಂದ್ಬಿಟ್ಟಪ್ಪ.
ಏನಮ್ಮ ಅಂಥ ವಿಷಯ?
ಏನಿಲ್ಲಣ್ಣ, ಊರಾಗಿಂದು ಜಮೀನು ಭಾಗ ಇಕ್ತೀವೋ ಇಲ್ಲ ಯಾರ್ಕನ ಒಬ್ಬರಿಗೆ ಬರ್ಕೊಡ್ತೀವೋ ಅಂತ ಕೇಳೋಣ ಅಂತ ಬಂದ್ರಣ.
ನಮ್ಮ ಸುವರ್ಣಕ್ಕೆ ಯಾವಾಗಲೂ ದುಡ್ಡು ಕಾಸು ಜಮೀನು ಆಸ್ತಿ ಇದೇ ಆಗೋಯ್ತಲ್ಲ. ಹಾಂ, ಏನು ಸುವರ್ಣ, ಯಾವತ್ತನ ಬಂದು ಅಣ್ಣ ಚೆನ್ನಾಗಿದ್ಯಾ, ಊಟ ಮಾಡ್ದಾ, ಹಾಂ ಮಕ್ಳು ಹೆಂಗವ್ರೆ ಏನು ಅಂತ ಒಂದು ದಿವಸನೂ ಕೇಳಲ್ಲಮ್ಮ. ಯಾವಾಗನ ಬರಲಿ ಜಗಳ ಮಾಡ್ತೀಯಾ, ಇಲ್ಲ ಅಂತಂದರೆ ದುಡ್ಡು ಬೇಕು ಅಂತ ಬರ್ತೀಯಾ? ಹಾಂ, ಈ ಅಣ್ಣನ ಮೇಲೆ ನಿಂಗೆ ಒಂಚೂರು ಪ್ರೀತಿ ಇಲ್ಲಲ್ಲಮ್ಮ.
ಏನು ಕಣ ಪ್ರೀತಿ ವಿಶ್ವಾಸ ಆಗಿರ್ಬೇಕು ನಿಮ್ಮ ಹತ್ರ? ಏನು ಕೇಳು, ನನ್ನ ಮಗಳನ್ನ ನಿಮ್ಮ ಮನೆ ಸೊಸೆ ಮಾಡ್ಕೋಣ ಅಂತ ಅವತ್ತು ಕಾಲಿಗೆ ಬೀಳ್ದಿದ್ದು ಹೆಚ್ಚು ಅಷ್ಟು ಕೇಳ್ಕೊಂಡಿದ್ದೀನಿ. ನೀನೇನ ಒಪ್ಕೊಂಡ? ಹಾಂ, ಒಪ್ಕೊಂಡೇನಣ್ಣ? ಎಲ್ಲ ಹೋಗಿ ಎಣತಂದೆ. ನನ್ನ ಮಗಳು ಈ ಮನೆ ಸೊಸೆ ಆಗಿದ್ದಿದ್ರೆ ಹೆಂಗಿರತ್ತ?
ನೋಡಮ್ಮ ಸುವರ್ಣ, ನಾವು ಅನ್ಕೊಳೋದಲ್ಲಮ್ಮ, ಅದೆಲ್ಲ ದೇವ್ರ ಇಚ್ಛೆ. ದೇವರು ಯಾರಿಗೆ ಯಾರು ಅಂತ ಬರ್ದಾಕಿತ್ತಾನೆ. ಅದನ್ನು ತಪ್ಸಕ್ಕ ನಮ್ಮ ಕೈಲಿ ಆಗಲ್ಲಮ್ಮ, ಏನು ಮಾಡೋಕ್ಕಾಗಲ್ಲ. ಹಣನಾಗ ಯಾರು ಬರ್ದಿತ್ತಾರೋ ಅದೇ ಆಗೋದು, ನಾವು ಎಷ್ಟು ಒದ್ಲಾಡಿದ್ರು ಆಗಲ್ಲ. ಇವಾಗ ಸಹ ನಮ್ಮ ಕಣ್ಣು ಮುಂದೆ ಹುಟ್ಟಿ ನಮ್ಮ ಕಣ್ಣು ಮುಂದೆ ಬೆಳೆದಿರೋ ಹುಡುಗಿ ಮಾಡ್ಕೊಂಬೋದಾಗಿತ್ತು, ಹಣೆ ಬರ ಇಲ್ಲ, ಏನು ಮಾಡೋಕತ್ತೈತೆ? ಅದನ್ನೇ ಮನ್ಸಾಗಿ ಕಣ್ಣು ಕೊರಗ್ತಾ ಇದೆಯಾ ನಿನ್ನ? ಹಾಂ,
ಮೊನ್ನೆ ಪೂಜೆಕಂತ ಬಂದಿದ್ದೀನಿ, ನಿನ್ನ ಮಗಳು ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಏನಲ್ಲಕ್ಕೆ ಈ ಮನೆ ಹೆಣ್ಮಗಳು ಅನ್ನೋ ಮರ್ಯಾದೆನೇ ಇಲ್ಲ ಅಣ್ಣ ಅವಳ್ಗ? ಹಾಂ, ಇದೇ ಮರ್ಯಾದೆನಾ ಕೊಡೋದು? ಇದೇನ ಹೇಳ್ಕೊಟ್ಟಿರೋದು ನಿನ್ನ ಮಗಳ್ಕ?
ಏನೋ ತಿಳಿದಿರೋ ಚಿಕ್ಕ ಹುಡುಗಿ ತಪ್ಪು ಮಾಡಿಬಿಟ್ಲು ಬಿಡಮ್ಮ. ನಾನು ಬೈದಿದ್ದೀನಿ, ಯಾಕಮ್ಮ ಹಂಗೆಲ್ಲ ಮಾತಾಡೋದು, ಅತ್ತೆ ನಂಗೆಲ್ಲ ಮಾತಾಡಬೇಡ ಅಂತ. ಬಿಡು ಆ ಚಿಕ್ಕ ಹುಡುಗಿ ಮಾತೇನು.
ಓಹೋ, ನಿನ್ನ ಮಗಳು ಚಿಕ್ಕ ಹುಡುಗಿ, ಚಿಕ್ಕ ಹುಡುಗಿನೇನಣ್ಣ? ಹಾಂ, ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು, ಅವಳೆಂತ ಚಿಕ್ಕ ಹುಡುಗಿ? ಕಳ್ಳರನ್ನ ಕೊಲೆಗಾರನ ಎಲ್ಲ ಹಿಡಿಯಕ್ಕೆ ಬರ್ತೈತೆ. ಯಾವ ಸರಿ ಯಾವ ತಪ್ಪು, ದೊಡ್ಡವ್ರಿಗೆ ಹೆಂಗೆ ಮರ್ಯಾದೆ ಕೊಡಬೇಕು, ಚಿಕ್ಕವ್ರಿಗೆ ಹೆಂಗೆ ಮರ್ಯಾದೆ ಕೊಡಬೇಕು ಅನ್ನೋದು ಗೊತ್ತಾಗಲ್ಲ ನಿನ್ನ ಮಗಳ್ಕ?
ಏಯ್, ಇವಾಗ ನೀನೇನು ಜಗಳ ಮಾಡಕ್ ಬಂದಿದ್ಯಾ? ಏನಕ್ಕೆ ಬಂದಿದ್ಯಾ? ಹಾಂ, ಅವ್ನು ಹೇಳಿದ್ ಸರಿನೇ. ನೀನು ಯಾವತ್ತು ಒಳ್ಳೆ ಮಾತು ಮಾತಾಡಕ್ ಬರಲ್ಲ, ಜಗಳ ಮಾಡಕ್ಕೆ ಬರೋದು ಅಂತ. ನಾನು ಹೇಳಿಲ್ಲ ನೀನು ಬರೋದು ಬೇಡ, ಇಲ್ಲೇ ಬಿದ್ದಿರ ಅಂತ? ಹ್ಞೂ, ಇದ್ದಿದ್ದಂಗೆ ಕೇಳಿದ್ರೆ ಎಲ್ಲರಿಗೂ ಹಂಗೆ ನಮ್ಮ ಬಾಧೆ, ಹಂಗೆ ಬಾಧೆ. ಅತ್ತೆ, ನೀವು ಜಾಸ್ತಿ ಮಾತಾಡ್ಬಿಟ್ರಿ. ಇಲ್ಲಿ ಏನಕ್ಕೆ ಬಂದಿದ್ದೀರಾ ಅಷ್ಟು ಮಾತ್ರ ನೋಡ್ಕೊಂಡೋಗಿ. ನೀವು ಜಾಸ್ತಿ ಮಾತಾಡೋದೇ ಚೆನ್ನಾಗಿರಲ್ಲ, ನೋಡ್ಕೊಳ್ಳಿ, ಮತ್ತೆ ಮರ್ಯಾದೆ ಕೆಡಿಸ್ಕೊಂತೀರಾ. ನೋಡ್ದೇನಣ್ಣ ಹೆಂಗ್ ಮಾತಾಡ್ತಾಳೆ?
ಸಿಂಚು, ನೀನು ಒಳಗಡೆ ಹೋಗಮ್ಮ, ಹೋಗು ಒಳಗಡೆ.
ಇಲ್ಲ, ಇರ್ಲಿ ಇರಪ್ಪ, ಇರ್ಲಿ ಇರ್ಲಿ, ಹೋಗೋದೇನು ಬೇಡ. ಏ ಸುವರ್ಣ, ನೀನು ವರ್ಷದ ಬಾಯಿ ಮುಚ್ಕೊಂಡಿರ್ತೀಯೇನೆ? ಹಾಂ, ಯಾಕಮ್ಮ ಬಾಯಿ ಮುಚ್ಕೊಂಡಿರ್ಬೇಕು? ಯಾಕೆ ಬಾಯಿ ಮುಚ್ಕೊಂಡಿರ್ಬೇಕು? ಇಷ್ಟಿಂದ ನಾನು ಬಾಯಿ ಮುಚ್ಕೊಂಡೇ ಇದ್ನಿ, ಏನೋ ನಮ್ಮ ಅಣ್ಣ ಚೆನ್ನಾಗಿರ್ಲಿ ಅಂತ. ಇನ್ಮೇಲೆ ನಾನು ಬಾಯಿ ಮುಚ್ಕೊಂಡಿರಲ್ಲ ನೋಡಿ. ಇವ್ರಿಗೆಲ್ಲ ಕೊಡ್ತೀನಿ ಕೆಲಸ, ಕೇಸ್ ಹಾಕ್ತೀನಿ ನಾನು ಎಲ್ಲಾದ್ರ ಮೇಲೂ. ಎಲ್ಲಾದ್ರಾಗೂ ಭಾಗ ಕೊಡಬೇಕು. ಯಾವ್ದ್ರ ಮೇಲೆ ಕೇಸ್ ಹಾಕ್ತೀರತ್ತೆ? ಹಾಂ, ಯಾವ್ದ್ರ ಮೇಲೆ ಕೇಸ್ ಹಾಕ್ತೀರಾ? ತಾತನ ಆಸ್ತಿ ಮೇಲೆ ಅಷ್ಟೇ ನಿಮಗೆ ಹಕ್ಕು ಇರೋದು. ಇದೆಲ್ಲ ನಾವು ಸಂಪಾದನೆ ಮಾಡಿರೋದು ಆಯ್ತಾ? ನಮ್ಮಪ್ಪ ಸ್ವಂತ ಸಂಪಾದನೆ ಮಾಡಿರೋದು. ತಾತನ ಆಸ್ತಿ ಏನಾಯ್ತು ಅದ್ರ ಮೇಲೆ ಕೇಸ್ ಹಾಕೊಂಡು ನೀವು ಹೋರಾಟ ಮಾಡ್ಕೊಳ್ಳಿ. ಇಲ್ಲೆಲ್ಲ ಸುಮ್ಮನೆ ಸಿಕ್ಕಿದ್ದೆಲ್ಲ ಮಾತಾಡಕ್ಕೆ ಬರಬೇಡಿ ನೀವು. ನಮ್ಮಪ್ಪನು ಸಂಪಾದನೆ ಮಾಡಿ ಕೊಟ್ಟಿದ್ದಕ್ಕೆ ತಾನೇ ನೀವು ಇದನ್ನೆಲ್ಲ ತಗೊಂಡಿದ್ದು? ಹಾಂ, ನಮ್ಮಪ್ಪನ ಸಂಪಾದನೆ ಮಾಡಿದಿರ ನೀವು ಇದೆಲ್ಲ ತಗೊಂಬಿಟ್ರಾ? ತಾತ ಎಷ್ಟು ಕೊಟ್ಟಿದ್ರತ್ತೆ? ಎಷ್ಟು ಕೊಟ್ಟಿದ್ರು? ಅಜ್ಜಿ ಇಲ್ಲೇ ಅವರೆಲ್ಲ ಕೇಳಿ. ಯಾಕೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾ ಇದ್ದೀರಾ? ತಾತಂದು ಯಾವ್ದು ಆಸ್ತಿ ಇಲ್ಲ. ತಾತಂದು ಆಸ್ತಿ ಏನಿದ್ರು ಹಳ್ಳಿಯಲ್ಲಿರೋದು. ಅದರಲ್ಲಿ ನಾವು 1 ರೂಪಾಯಿ ಏನು ತಗೊಂತಾ ಇಲ್ಲ, ಎಲ್ಲ ಅಜ್ಜಿನೇ ತಗೊಂತವ್ರೆ. ನಮ್ಮ ಆಸ್ತಿ ಬಗ್ಗೆ ಮಾತಾಡೋ ಅಧಿಕಾರ ನಿಮ್ಗಿಲ್ಲ.
ವಿಜಯ್, ಸುಮ್ಮನೆ ಇರ್ತೀಯಾ?
ಮತ್ತೆ ನೋಡಿಯಪ್ಪ, ನಾವು ಸ್ವಂತ ಸಂಪಾದನೆ ಮಾಡಿರೋದಿದು ಆಯ್ತಾ? ಯಾರಿಗೂ ಅಧಿಕಾರ ಇಲ್ಲ. ತಾತನ ಆಸ್ತಿ ಏನಾಯ್ತೋ ಅದ್ರಲ್ಲಿ ಭಾಗ ಕೇಳಿ ಅತ್ತೆ, ಕೊಡೋಣ. ಅದ್ ಬಿಟ್ಬಿಟ್ಟು ಎಲ್ಲಾದ್ರ ಮೇಲೂ ಕೇಸ್ ಹಾಕ್ತೀನಿ ಅಂತ ಮಾತಾಡಿದ್ರೆ ನಾವು ಸುಮ್ಮನೆ ಇದ್ಬಿಡ್ತೀರಾ? ನಿಮ್ಗೆಲ್ಲೋ ಕಾನೂನು ಗೊತ್ತಿಲ್ಲ ಅನ್ಸುತ್ತೆ. ಇವಾಗ ಅಪ್ಪನ ಆಸ್ತಿಯಲ್ಲಿ ಹೆಣ್ಮಕ್ಳಿಗೆ ಭಾಗ ಇಲ್ಲ, ಗೊತ್ತಾ ನಿಮ್ಗೆ? ಹಾ, ಏಯ್, ನೀನ್ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ. ನಿನ್ನನ್ನು ಯಾರೋ ಕೇಳಿದ್ರು? ಯಾರು ಕೇಳಿದ್ರು ನಿನ್ನ? ಜಾಸ್ತಿ ಮಾತಾಡಿದಿ ಅಂತಂದ್ರೆ ಒದ್ದು ಒಳಗಡೆ ಹಾಕ್ತೀನಿ ನೋಡು. ಒಂದು 6 ತಿಂಗಳು ಒಳಗಡೆನೆ ಇರಬೇಕು. ಸುಮ್ಮನೆ ಬಂದು ಮನೆ ಹತ್ರ ಗಲಾಟೆ ಮಾಡ್ತಾಳೆ ಅಂತ ಕೇಸ್ ಮಾಡಿ ಒಳಗಾಗ್ತೀನಿ ನಿನ್ನ. ಜಾಸ್ತಿ ಆಯ್ತು ನಿಂದು, ಎದ್ದೋಗಿ ಆಚೆಗೆ. ಎದ್ದೇಳ ಮೇಲೆ ಫಸ್ಟು.
ಸಿಂಚು, ಒಂದು ನಿಮಿಷ ಸುಮ್ಮನೆ ಇರ್ತೀಯಾ? ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ?
ನೋಡಿ ಅಪ್ಪ, ಹೇಗೆ ಮಾತಾಡ್ತಾ ಇದ್ದಾಳೆ ಅಮ್ಮ. ಹಾ, ಏ ಸುವರ್ಣಿ, ಸೂಜಿನ ಹೋಗೋದನ್ನ ಕತ್ತಿ ಎತ್ಕೊಂತ ಇದೆಯಲ್ಲ, ಯಾಕೆ ಇಂಥ ಕೆಲಸ ಮಾಡ್ತಾ ಇದೀಯಾ? ಹಾ, ಆಗೋ ಕೆಲಸನ ಆಗ್ತಿದ್ದಂಗೆ ಮಾಡ್ತಾ ಇದೀಯಾ? ಏನ ಬಂದಿರೋದು ನಿಂಕ? ನೀನು ಸುಮ್ಮನೆ ಇರಮ್ಮ, ನಮ್ಮ ಕಷ್ಟ ನಮಗೆ ಗೊತ್ತು. ಇವ್ರಿಗೇನಾಗಬೇಕು? ದಂಡಕ್ಕೆ ದುಡ್ಡು ಕಾಸೈತೆ, ಆರಾಮಾಗವ್ರೆ ಇವರು. ಆ ಕಷ್ಟಪಟ್ಟು ಸಂಪಾದನೆ ಮಾಡ್ತಾರೆ ನಮ್ಮ ಅಣ್ಣವರು, ಅದಕ್ಕೆ ದುಡ್ಡು ಕಾಸೈತೆ. ಒಂದ್ಸತಿ ಹೋಗಿ ಅಲ್ಲಿ ಬಿಲ್ಡಿಂಗ್ ಹತ್ರ ನಿಂತ್ಕೊಂಡು ಕೆಲಸ ಮಾಡ್ಸು, ಗೊತ್ತಾಗುತ್ತೆ ನಿನ್ಗೆ. ಬಿಸಿಲಲ್ಲಿ ಅವ್ರು ಕಷ್ಟಪಡ್ತಾರೆ, ಅವ್ರ ಹತ್ರ ದುಡ್ಡೈತೆ. ನೀನು ಕಷ್ಟಪಡು, ಯಾರು ಬೇಡ ಅಂತ ಹೇಳಿದ್ರು?
ಸಿಂಚು, ಸುಮ್ಮನೆ ಇರ್ತೀಯಾ? ಇಲ್ಲಿ ದೊಡ್ಡವ್ರು ಮಾತಾಡೋದು ಏನು ನಿಂದು?
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.